ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನೋಡಿ, ಸಕ್ಸಸ್ ಅಂದರೆ ಆಫ್ಘಾನಿಸ್ತಾನದ್ದು ಸ್ನೇಹಿತರೆ. ಆಫ್ಘಾನಿಸ್ತಾನವನ್ನು ಕ್ರಿಕೆಟ್ ಶಿಶು ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ಆಫ್ಘಾನಿಸ್ತಾನ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಸೆಮಿಫೈನಲ್ಗೆ ಪ್ರವೇಶಿಸಿದೆ. ಹೌದು ಸ್ನೇಹಿತರೆ, ಈ ಬೆಳಿಗ್ಗೆ ನಡೆದಂತಹ ಬಾಂಗ್ಲಾದೇಶ ವರ್ಸಸ್ ಆಫ್ಘಾನಿಸ್ತಾನ ಮ್ಯಾಚ್ನಲ್ಲಿ ಆಫ್ಘಾನಿಸ್ತಾನ ಬಾಂಗ್ಲಾದೇಶವನ್ನು ಬಗ್ಗು ಬಡಿಯುವ ಮೂಲಕ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಪ್ಲಸ್ ಆಸ್ಟ್ರೇಲಿಯಾವನ್ನು ಮನೆಗೆ ಒಡೆದೋಡಿಸಿದೆ. ನೋಡಿ ಸ್ನೇಹಿತರೆ, ಕ್ರಿಕೆಟ್ ಶಿಶು ಅಂತ ಹೇಳ್ತಾ ಇದ್ರು, ಯಾರು ಯಾವಾಗ ಪುಟಿದೇಳ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಮೊನ್ನೆ ಮೊನ್ನೆ ಪಾಕಿಸ್ತಾನ ಆಫ್ಘಾನಿಸ್ತಾನವನ್ನು ಟೀಸ್ ಮಾಡ್ತಾ ಇದ್ರು, ನಿಮ್ಮ ಕೈಲಿ ಗೆಲ್ಲಲಿಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು. ನೀವು ಆಫ್ಘಾನಿಸ್ತಾನ್ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ವಿಡಿಯೋಗಳನ್ನ ನೋಡ್ಬೋದು. ಪಾಕಿಸ್ತಾನದವರು ಆಫ್ಘಾನಿಸ್ತಾನದವ್ರಿಗೆ ಟೀಸ್ ಮಾಡೋದು ಈ ರೀತಿಯಾಗೆಲ್ಲ ಮಾಡ್ತಾಯಿದ್ರು. ಆದರೆ ಇವತ್ತು ಪಾಕಿಸ್ತಾನ ಲೀಗ್ ಹಂತದಿಂದಲೇ ಏಳ ಹೆಸರಿಲ್ಲದೆ ಮನೆಗೋಗಿದೆ. ಆದರೆ ಇವತ್ತು ಆಫ್ಘಾನಿಸ್ತಾನ ಸೂಪರ್ ಏಯ್ಟನ್ನು ದಾಟಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇದೇ ರೀತಿಯಾದಂತಹ ಜೀವನ ಎಲ್ಲರದು ಕೂಡ. ಒಮ್ಮೆ ಎತ್ತರಕ್ಕೆ ಏರಿದವರು ಕೆಳಗಡೆ ದಬ್ಬಂತ ಬೀಳಲೇಬೇಕು. ನೋಡಿ, ಆಫ್ಘಾನಿಸ್ತಾನ್ ಕ್ರಿಕೆಟರ್ಸಲ್ಲಿ ಒಳ್ಳೆ ಕ್ರಿಕೆಟ್ ಕಲೆ ಇದೆ, ಆದರೆ ಅವರನ್ನು ಪ್ರೋತ್ಸಾಹಿಸುವಂಥವರು ಯಾರೂ ಇರಲಿಲ್ಲ. ಯಾಕಪ್ಪ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಆಫ್ಘಾನಿಸ್ತಾನ್ ಕ್ರಿಕೆಟ್ನಲ್ಲಿ ಆಸಕ್ತಿ ತೋರಿದ್ರು ಕೂಡ ಅವರ ಗೌರ್ಮೆಂಟ್ ಟೆರರಿಸ್ಟ್ ಗೌರ್ಮೆಂಟ್ ಇದೆ, ತಾಲಿಬಾನ್ ಗೌರ್ಮೆಂಟ್ ಇದೆ. ಅವರಿಗೆ ಕ್ರಿಕೆಟ್ ಬಗ್ಗೆ ಎಲ್ಲ ಅಷ್ಟಾಗಿ ಆಸಕ್ತಿ ಇಲ್ಲ. ಯಾರಿಗೆ ಎಲ್ಲಿ ಬಾಂಬ್ ಹಾಕಬೇಕು ಅದ್ರ ಬಗ್ಗೆನೇ ಆಸಕ್ತಿ. ಆದರೆ ಅಂತಹ ನಾಡಿನಿಂದಲೂ ಕೂಡ ಚಿಕ್ಕ ದೇಶವಾದಂತಹ ಆಫ್ಘಾನಿಸ್ತಾನ ಪುಟಿದೆದ್ದಿದೆ. ಮತ್ತು ಮೊದಲು ಬ್ಯಾಟಿಂಗ್ ಮಾಡಿದಂತಹ ಆಫ್ಘಾನಿಸ್ತಾನ ಕೇವಲ ನೂರ ಹದಿನೈದು ರನ್ನನ್ನು ಕಲೆ ಹಾಕ್ತು. ಈ ನೂರ ಹದಿನೈದು ರನ್ನನ್ನು ಕೂಡ ಬಾಂಗ್ಲಾದೇಶ ಚೇಸ್ ಮಾಡಲಿಕ್ಕೆ ಆಗಲೇ ಇಲ್ಲ ನೋಡಿ ಸ್ನೇಹಿತರೆ. ಆಮೇಲೆ ನಾನು ಇಲ್ಲೊಂದು ವಿಷಯ ಹೇಳ್ತೀನಿ, ಆಫ್ಘಾನಿಸ್ತಾನದ ಬಗ್ಗೆ. ಬ್ಯಾಟಿಂಗಲ್ಲಿ ಅವರಿರೋದು ಅಷ್ಟಕ್ಕಷ್ಟೇ, ಆದರೆ ಆಫ್ಘಾನಿಸ್ತಾನದ ಬೌಲಿಂಗೇ ಅವರ ಪ್ರಾಬಲ್ಯ. ಮತ್ತು ನೀವು ಇನ್ನೊಂದು ಮ್ಯಾಚ್ ನೋಡಿರ್ಬೋದು, ಮುಂಬೈನ ವಾಂಖೇಡೆ ಸ್ಟೇಡಿಯಂನಲ್ಲಿ ಟಿ ಟ್ವೆಂಟಿ ಹ್ಞೂ sorry O D I World Cup two thousand twenty three ವಾಂಖೇಡೆಯಲ್ಲಿ Australia versus Afghanistan match ಇರುತ್ತೆ. ಆಗ ಇನ್ನೂರ ತೊಂಬತ್ತೊಂದು ರನ್ನನ್ನು ಹೊಡೆದಿರುತ್ತೆ ಆಫ್ಘಾನಿಸ್ತಾನ. ಚೇಸ್ ಮಾಡಲು ಬಂದಂತಹ ಆಸ್ಟ್ರೇಲಿಯಾ ತಂಡ ತೊಂಬತ್ತೊಂದು ರನ್ಗಳಿಗೆ ಏಳು ವಿಕೆಟ್ಗಳನ್ನ ಕಳ್ಕೊಂಡಿರುತ್ತೆ.
ಅಂತಹ ಸಂದರ್ಭದಲ್ಲಿ ಆಫ್ಘಾನಿಸ್ತಾನ ಗೆದ್ದೇ ಬಿಡ್ತು ಅನ್ನೋ ಖುಷಿನಲ್ಲಿದ್ದರು. ಆದರೆ ಅವರ ಖುಷಿ ಸಂತೋಷ ಎಲ್ಲವೂ ಕೂಡ ಉಲ್ಟಂ ಪಲ್ಟಾ ಮಾಡಿದ್ದು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಅವರು ಕೇವಲ ನೂರಿಪ್ಪತ್ತೆಂಟು ಬಾಲ್ಗಳಲ್ಲಿ ಇನ್ನೂರ ಒಂದು ರನ್ not out ಆಗಿ ಉಳ್ಕೊಳ್ತಾರೆ. ಏಳು ವಿಕೆಟ್ ಬಿದ್ದ ಮೇಲೆ ಮ್ಯಾ ಇದು ಸಾರಿ ಆಸ್ಟ್ರೇಲಿಯಾವನ್ನು ಗೆಲ್ಲಿಸಿದ್ದು ಮ್ಯಾಕ್ಸ್ವೆಲ್ ಮತ್ತು ಪ್ಯಾಟ್ ಕಮಿನ್ಸ್ ಅವರು ಇನ್ನೊಂದು ಕಡೆಯಾಗಿ ಜೊತೆಯಾಗಿ ನಿಲ್ತಾರೆ. ನಿಜಕ್ಕೂ ಅವತ್ತು ಆಫ್ಘಾನಿಸ್ತಾನಕ್ಕೆ ಅದೆಷ್ಟು ಬೇಜಾರಾಗಿರಬೇಡ ಹೇಳಿ. ಆ ಬೇಜಾರದ ಸೇಡನ್ನು ತೀರಿಸ್ಕೊಂಡಿದ್ದು ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾವನ್ನು ಸೋಲಿಸ್ತು. ಸ್ನೇಹಿತರೆ ನೋಡಿ, ನಮ್ಮ ಭಾರತ ತಂಡ ಕೂಡ ಸೆಮಿಫೈನಲ್ಗೆ ಎಂಟ್ರಿ ಆಗಿದೆ. ಮೊದಲನೇ match Afghanistan versus South Africa ಇದೆ. ನಿಜಕ್ಕೂ ಕೂಡ ಸೌತ್ ಆಫ್ರಿಕಾಗೆ ಆಫ್ ಇಡುವ ಎಲ್ಲ ಲಕ್ಷಣಗಳು ಕೂಡ ಆಫ್ಘಾನಿಸ್ತಾನಕ್ಕೆ ಇದೆ. ಮೊದಲೇ ಸೌತ್ ಆಫ್ರಿಕಾ ಸೆಮಿಫೈನಲ್ನಂಥ ಮ್ಯಾಚ್ಗಳಲ್ಲಿ ಮುಗ್ಗಿರಿಸೋದು ಕಾಮನ್ ಆಗಿಬಿಟ್ಟಿದೆ. ಮೋಸ್ಟ್ಲಿ ಆಫ್ಘಾನಿಸ್ತಾನದ ವಿರುದ್ಧವೂ ಕೂಡ ಮುಗ್ಗರಿಸ್ತಾರ ನೋಡಿ ಸ್ನೇಹಿತರೆ. ನನಗೆ ಅನಿಸಿದ್ದೇನಪ್ಪ ಅಂದರೆ, ಎರಡೂ ಕೂಡ ತುಂಬ ಕಷ್ಟಪಟ್ಟು ಮೇಲೆ ಬಂದಂತಹ ತಂಡಗಳೇ. ಆದರೆ ಆಫ್ಘಾನಿಸ್ತಾನ ಭಾರತಕ್ಕೆ ತುಂಬ ವಿಧೇಯವಾಗಿರುವಂತಹ ತಂಡ. ಭಾರತ ಎಂದರೆ ಅವರಿಗೆ ಪಂಚಪ್ರಾಣ. ಹೀಗಿರುವಾಗ ನನಗನ್ಸುತ್ತೆ ಆಫ್ಘಾನಿಸ್ತಾನ ಫೈನಲ್ಗೆ ಬರಲಿ, ಇಂಡಿಯಾದ ವಿರುದ್ಧ ಆಡಲಿ ಅಂತ ನನಗನ್ಸುತ್ತೆ. ಆದರೆ ಇಂಡಿಯಾ ವಿರುದ್ಧ ಏನಾರು ಆಫ್ಘಾನಿಸ್ತಾನ ಬಂದರೆ ಪಕ್ಕಾ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಈ ಒಂದು ರೆಕಾರ್ಡ್ ಹಿಸ್ಟ್ರಿ ಆಗಿಬಿಡಬೇಕು ಸ್ನೇಹಿತರೆ. ಯಾಕಂದರೆ ಯಾವ ತಂಡವನ್ನು ಕೂಡ ಯಾರೂ ಕೂಡ ಕಡೆಗಣಿಸುವಂತಿಲ್ಲ. ಒಬ್ಬ ಬಡವನಾಗಿದ್ದವನು ದಿಢೀರ್ ಶ್ರೀಮಂತನಾಗಬಹುದು. ಆದರೆ ಬಡವ ಶ್ರೀಮಂತನಾಗುವುದಕ್ಕೂ ಮ್ಯಾಚ್ ಗೆಲ್ಲೋದಕ್ಕೂ ತುಂಬ ವ್ಯತ್ಯಾಸ ಇದೆ. ದುಡ್ಡಿರುವ ದುರಹಂಕಾರಿಗಳು ಮೆರೆಯುತ್ತಿದ್ದರೆ ದುಡ್ಡಿಲ್ಲದ ಬಡವರು ಕಷ್ಟಪಡುತ್ತಿರಬೇಕು. ಆದರೆ ಕಷ್ಟಪಟ್ಟು ಮೇಲೆ ಬಂದ ಒಂದು ದಿನ ದುಡ್ಡಿರುವ ದುರಹಂಕಾರಿಯ ವಿರುದ್ಧ ಈ ಬಡವ ಎತ್ತಿ ನಿಲ್ತಾನಲ್ಲ, ಅವತ್ತ ಆ ಮಜವೇ ಬೇರೆ, ಆ ಸಿಗೋ ಮಜವೇ ಬೇರೆ. ಅದೇ ಆಗಿರೋದು ಆಫ್ಘಾನಿಸ್ತಾನಕ್ಕೂ ಕೂಡ. ಸ್ನೇಹಿತರೆ ನೋಡಿ, ನಟ ದರ್ಶನ್ ಅವರ ವಿಚಾರವನ್ನೇ ಇಲ್ಲಿ ತಗೊಳ್ಳಿ. ಎಷ್ಟು ಫ್ಯಾನ್ಸ್ ಫಾಲೋವಿಂಗ್ ಹೊಂದಿದ್ರೂ ಕೂಡ ಕೊಲೆ ಆರೋಪದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಎಷ್ಟೋ ಜನ ಫ್ಯಾನ್ಸ್ಗಳು ದರ್ಶನ್ ಅವರನ್ನು ನಾನಿನ್ನ ಅವ್ರ ಫ್ಯಾನ್ಸ್ ಅಲ್ಲ ಅಂತೇಳಿ ದೂರ ಆಗ್ತಿದ್ದಾರೆ.
ಮತ್ತು ಅದೇ ಥರ ಫ್ಯಾನ್ಸು ಮತ್ತೆ ಜಾಸ್ತಿ ಇದ್ದಾರೆ ಬಿಡಿ, ಅದು ವಿಷಯ. ಆದರೆ ಸನ್ನಿವೇಶ ಅನ್ನೋದು ಯಾವ ರೀತಿ ಬದಲಾಯಿಸುತ್ತೆ ನೋಡಿ, ಹೌದಲ್ಲ? ಹೌದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಜಕ್ಕೂ ಕೂಡ ಒಂದು ಸ್ಫೂರ್ತಿ ಆಗುತ್ತೆ ಅಂತ ನಂಗನ್ಸುತ್ತೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ಸ್ಫೂರ್ತಿ ಸಿಕ್ಕಿದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ವಿಷಯ ಇಲ್ಲಿ ಹೇಳಬೇಕು, ಟಿ ಟ್ವೆಂಟಿಯ ಒಂದು ಕೆರಿಯರ್ನಲ್ಲೇ, ಟಿ ಟ್ವೆಂಟಿ ಒಂದು ಫಾರ್ಮೆಟಲ್ಲೇ ದೈತ್ಯಗಳಂತೆ ಅಬ್ಬರಿಸುವ ವೆಸ್ಟ್ ಇಂಡೀಸ್ಗಳು ಎಲಿಮಿನೇಟರ್ ಆಗಿ ಆಚೆ ಹೋಗಿದ್ದಾರೆ. ಎರಡು ಬಾರಿ ವಿಶ್ವಕಪ್ಪನ್ನು ಗೆದ್ದಿದ್ದಾರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಿದ್ದಾರೆ ರೀ, ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಹದಿನಾರು. ಎರಡು ಸಾವಿರದ ಹದಿನಾರರಲ್ಲಿ ಭಾರತವನ್ನು ಹೊಡೆದೋಡಿಸಿದ್ರು ಸೆಮಿಫೈನಲ್ನಲ್ಲಿ. ಬಟ್ ನಾನು ಕೇಳ್ಕೊಳ್ಳೋದಿಷ್ಟೇ, ಎರಡು ಸಾವಿರದ ಹನ್ನೊಂದರಿಂದ ಈಚೆಗೆ ಯಾವುದೇ I C C ಕಪ್ಪನ್ನು ಗೆಲ್ಲದೇ ಇರುವಂತಹ ಭಾರತ ಈ ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಎತ್ತಿ ಹಿಡೀಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ ದೇವಿ.